ಆಗಮನ ಆಗಿದೆ. ವೇದಿಕೆಯ ಕಾರ್ಯಕ್ರಮ ಈಗ ಪ್ರಾರಂಭ ಆಗ್ತಾ ಇದೆ. ದಯಮಾಡಿ ಎಲ್ಲ ನಿಂತಿರ್ತಕ್ಕಂತಹ ಬಂಧುಗಳು, ಹಿತೈಷಿಗಳು ಈ ಒಂದು ಸಭಾಂಗಣದಲ್ಲಿ ಬಂದು ತಮ್ಮ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕು ಅಂತ ಹೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಅಜ್ಞಾನಂ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಋಣ್ಮನದಲ್ಲಿ ಪರಮ ಪೂಜ್ಯ ನನ್ನನ್ನು ಕೈ ಹಿಡಿದು ನಡೆಸಿದ ಎಲ್ಲ ವಿದ್ಯಾ ಗುರುಗಳನ್ನು ಸ್ಮರಣೆ ಮಾಡಿಕೊಳ್ತಾ, ಪರಮ ಪೂಜ್ಯ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳ ಪಾದಕಮಲಗಳಲ್ಲಿ ಪೊಡಮಟ್ಟು ನಮಸ್ಕರಿಸ್ತಾ ಇಂದಿನ ಈ ಕಾರ್ಯಕ್ರಮ ಸಾರ್ಥಕ ಜೀವನವನ್ನು ನಡೆಸಿದಂತಹ ಶ್ರೀಯುತ ಶಿವಕುಮಾರ್ ಮತ್ತು ಲೀಲಾ ಕುಮಾರ್ 50ರ ಸಂಭ್ರಮದಲ್ಲಿ ಅವರ ದಾಂಪತ್ಯ ಜೀವನ ತುಂಬಿದೆ, ಸಾಗಿದೆ. ಅಂತಹ ದಾಂಪತ್ಯ ಜೀವನ ಸುಖಕರವಾಗಿ ನೆಮ್ಮದಿಯ ನಿಟ್ಟುಸಿರನ್ನು ಬಿಡ್ತಾ ಮೊಮ್ಮಕ್ಕಳೊಂದಿಗೆ ಬಂಧು ಹಿತೈಷಿಗಳೊಂದಿಗೆ ಕಾಲವನ್ನು ಸಂತೋಷವಾಗಿ ಕಳೀತಾ ಇರ್ತಕ್ಕಂಥದ್ದು, ನಮ್ಮ ನಡುವೆ ಅವರಿರ್ತಕ್ಕಂಥದ್ದು ತುಂಬ ಸಂತೋಷ. ಅವರ ಜೀವನ ಸಾರ್ಥಕತೆಯ ಒಂದು ಪರಮ ಘಟ್ಟವನ್ನು ಮುಟ್ಟಿದೆ ಅಂದರೆ ಅತಿಶಯೋಕ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಬಾಳಲಿ 100 ವರ್ಷ, ತುಂಬಿರಲಿ ಜೀವನ ಹರುಷ ಅಂಥೇಳಿ ನಾವು ಆ ದಂಪತಿಗಳಿಗೆ ನಾವು ಶುಭವನ್ನು ಹರಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ವಿದ್ಯುಕ್ತವಾಗಿ ಪ್ರಾರ್ಥನೆಯನ್ನು ಹಾಡೋ ಮುಖಾಂತರವಾಗಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂಥೇಳಿ ಶ್ರೀಮತಿ ವನಜಾ ಶಿವಕುಮಾರ್ ಅವರನ್ನ ನಾನು ಕರೀತಾ ಇದ್ದೇನೆ.